ಹೇಳಿ ಹೇಳಿ ಹೇಳಿ. ಖುಷಿ ಇದೆ, ಎಲ್ಲ ರಿಯಾಕ್ಷನ್ ನೋಡಿ ಬಹಳ ಖುಷಿ ಇದೆ. Rocking star Yash. Really happy. But ಜನರಿಗೆ ಇಷ್ಟ ಆಗ್ತಾ ಇದೆ ನಾನು ಮಾತಾಡಿರೋ ಮಾತು ನೋಡಿ. ಅದಕ್ಕೆ ಡೈರೆಕ್ಟರ್ ಮತ್ತೆ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಮತ್ತೆ ಎಲ್ಲ ಆಕ್ಟರ್ಸ್ಗೆ ಕ್ರೆಡಿಟ್ ಕೊಡ್ಬೇಕು, because ನನಗೆ ಹೇಳ್ಕೊಟ್ಟವ್ರು ಅವರೆಲ್ಲರೂ ಕೂಡ. ಹಾಗೆ ಎಸ್ ಸರ್.
ನಿಮ್ಮ ಎಂಟ್ರಿಗೆ ಕುಡಿತಾ ಇದ್ರು.
<laughs> ಇಲ್ಲ, ಅವ್ರು ಸೆಲೆಬ್ರೇಟ್ ಮಾಡ್ತಾರೆ, ಅವರು ಅಂತ ಒಂದು ಒಳ್ಳೆ ಮನಸ್ಸಿದೆ. ನಾನೆಲ್ಲಾದ್ರೂ ದೂರ ಇದ್ರು ಬಂದು ನಿಂತ್ಕೋ, ಮುಂದೆ ನಿಂತ್ಕೋ ಅಂತೆಲ್ಲ ಹೇಳ್ತಾರೆ. ಅದು ಅವರ ದೊಡ್ಡ ಮನ್ಸು ಅಂತ ಹೇಳ್ಬೋದು. ಅಂದ್ರೆ ಅವರ ಮಗ ಅಷ್ಟು ದೊಡ್ಡ ಸ್ಟಾರ್ ಆದ್ರೂ ಕೂಡ ಮಿಕ್ಕಿರೋ ಕಲಾವಿದರು ಕೂಡ ಬೆಳಿಬೇಕು ಅನ್ನೋ ಒಂದು ಅವ್ರ ದೊಡ್ಡ ಮನಸ್ಸಿದೆಯಲ್ಲ, ಅದು ನಿಜವಾಗ್ಲೂ ಇನ್ಸ್ಪೈರಿಂಗ್. ಹಾಗೆ.
ಕೆಜಿಎಫ್ ಸಿನಿಮಾಗೆ ಹೋಲಿಸಿದ್ರೆ ಕೆಜಿಎಫ್ ಅಲ್ಲಿ ಚಿನ್ನ, ಇಲ್ಲಿ ಮರಳಿಗೆ ಬೆಲೆ ಜಾಸ್ತಿ ಅನ್ಸುತ್ತೆ.
<laughs> ಇಲ್ಲ, ಅದೀಗ ಜನರು ನೋಡಿ ಹೇಳ್ಬೇಕು. ಬಟ್ then ಅದೇ ಮಣ್ಣಿನ ಕತೆ, ನಮ್ಮ ಹಳ್ಳಿಯ ಕತೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ.
Okay, good luck.
Yeah, thank you sir, thank you.